ನೋಡಿ ಸರ್ ಇಲ್ ನೋಡಿ ಸರ್ ಈ ಕಡೆ ನೋಡಿ ಈ ಕಡೆ ಏನು ಇಲ್ಲ ನೋಡಿ ಸರ್ ಈ ಕಡೆ ನಾನು ಎಷ್ಟು ಬಿದ್ದಿದ್ದ ಅಲ್ಲ ಇವ್ನ ಬುದ್ಧಿ ಜ್ಞಾನ ಇದೆ ನೋಡಿ ಅಲ್ಲ ನೀನ್ ಮಾಸ್ಟ್ರು ಇಲ್ಲಾಂದ್ರೆ ನಿನಗೆ ಇವಾಗ ಈ ತರ ಯಾರನ್ನ ಹೊಡಿತಾರ ಏ ನೀನೇ ನಿನಗೆ ಯಾಕಂದ್ರೆ ಮದುವೆ ಆಗಿಲ್ಲ ನಿನಗೆ ಮಕ್ಕಳಿಲ್ಲ ಅದಕ್ಕೆ ನಿನಗೆ ಗೊತ್ತಿಲ್ಲ ನೀನ್ ಬೆಂಕಿ ಅಂತ ಇನ್ನ ಅಕ್ಕ ಇರ್ತಾರೆ ತಂಗಿ ಇರ್ತಾರೆ ಅಣ್ಣ ಇರ್ತಾರೆ ತಮ್ಮ ಇರ್ತಾರೆ ಎಷ್ಟು ಗೊತ್ತಾ ನಡಿಯ ತಂದೆ ಇಲ್ಲಾರಿ ಅವ್ರಿಗೆ ಗೊತ್ತಾ ತಂದೆ ಇಲ್ಲ ಅವ್ರಿಗೆ ಮಾಡ ಮುಂಚೆ ಬರೋಕ್ಕಿಂತ ಬಂದಾಗ ಫಸ್ಟ್ ತಂದೆ ಇಲ್ಲ ಅಂದಿದ್ದಕ್ಕ ನಾನ್ ಏನ್ ಮಾಡಿದ ಕೇಳಿ ಅಳು ಬರ್ತ ನೋಡಿದ ತಕ್ಷಣ ಏನ್ ಬರೋದು ನಿನಗೆ ಬಂದ್ ಅಲ್ಲ ಎಮ್ಮೆ ಕೊಡ್ತಂಗೆ ಹೊರದಿದ್ದಿಲ್ಲ ನಿನ್ ಮನ ಮಾಡಿದಲ್ಲ ನಿಂಗೆ ಏನು ಅಪ್ಪ ಕೇಳ್ಬಿಡ್ತಾರೆ ಮಗುನ ಎಲ್ರು ಬದ್ರಸ್ತಾರೆ ಇಲ್ಲ ಅಂದಿಲ್ಲ ಈ ರೀತಿ ಅಲ್ಲ ನಾವ್ ಈ ರೀತಿ ಎಲ್ಲೂ ನೋಡ್ಲೇ ಇಲ್ಲ ಆಮೇಲೆ ನಾನು ಪ್ರಿನ್ಸಿಪಾಲ್ ಇದ್ರ ಬಗ್ಗೆ ಏನ್ ಹೇಳಿದ್ರು ಸರ್ ಮಕ್ಕಳು ಮತ್ತೆ ನಾನು ಇಮಿಡಿಯೇಟ್ ಪೇರೆಂಟ್ಸ್ ಮೀಟಿಂಗ್ ಆಗ್ಬಿಟ್ಟೆ ಅವ್ರು ಹೇಳಿದ ತಕ್ಷಣ ಹಿಂಗ್ ಆಗಿದೆ ಅಂತ ಹೇಳಿದ್ರು ಇವಾಗ ನಾಲ್ಕು ಏಟು ಹೊಡೆದಿದ್ದೀನಿ ಅಂತ ಹೇಳಿದ್ರಲ್ವಾ ನೀವೇನು ಆಕ್ಷನ್ ತಗೊಂಡ್ರಿ ಅವ್ರು ಅವ್ರು ಹೇಳಿದೀನಿ ಸರ್ ಈ ತರ ಆಗ್ಬಾರ್ದು ನೆಕ್ಸ್ಟ್ ಈ ತರ ಪೇರೆಂಟ್ಸ್ ಎಲ್ಲ ಗಮನಕ್ಕೆ ಹೋಗುತ್ತೆ ಮತ್ತೆ ಅವರೆಲ್ಲ ಬಂದಾಗ ನಾವ್ ಇದನ್ನೆಲ್ಲ ಫೇಸ್ ಮಾಡ್ಬೇಕಾಗುತ್ತೆ ನಾವ್ ಒಬ್ರು ಮಾಡೋ ತಪ್ಪಿಂದ ಇಡೀ ಶಾಲೆಗೆ ಕೆಟ್ಟಸ ಬರುತ್ತೆ ಇವಾಗ್ಲೇ ನಮ್ ಶಾಲೆಗೆ ಆಲ್ರೆಡಿ ಕೆಟ್ಟಸ ಬಂದಿದೆ ಅಂತೇಳಿ ನಾನು ಆಲ್ರೆಡಿ ಹೇಳಿದ್ದೀನಿ ಮಗುಗೆ ಹೇಗೆ ಹೊಡೆದಿದ್ದಾರೆ

ನಾವು ನಾ ಬೈರ್ಕೂರ್ಗೆ ಬಂದಿದ್ದೆ ಬೈರ್ಕೂರಿಂದ ಬರ್ತಿವಾಗ ಮತ್ತೆ ಈ ಮಗು ಆ ಅಂಜು ಬಾಸ್ ಅವ್ರಿಗೆ ಗಮನಕ್ಕೆ ಹೇಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಾಗ ಕೂಡಲೇ ನಾನು ಆಕಡೆ ಬಂದೆ ಮತ್ತೆ ಬಸ್ ಎಲ್ಲಿ ಹೋಗ್ತಾ ಅಂತ ಕೇಳಿದಾಗ ಈ ತರ ಮುರೈ ದೇಸಾಯಿ ಶಾಲೆ ಹತ್ರ ಹೋಗ್ತಾ ಇದೀವಿ ಅಂತ ಹೇಳಿದ್ ಸಮಾಚಾರ ಅಂದಾಗ ಇಂತ ಮಗುನ ಶಾಲೆಯಲ್ಲಿ ಈ ತರ ಹೊಡೆದಿದ್ದಾರೆ ಅಂತ ನೋಡಿದಾಗ ಇಲ್ಲಿ ಬಿಡಿ ಬಸ್ ಒಂದು ಅವಕಾಶ ಮಾಡ್ಕೊಡಿ ನಾನು ಹೇಳಿದೆ ಬಟ್ ಆ ಶರ್ಟ್ ಬಿಚ್ ನೋಡಿದಾಗ ನನಗೆ ಅಳೂನೆ ಬಂದ್ಬಿಡ್ತು ಆ ರೀತಿ ಹೊಡೆದಿದ್ದಾನೆ ಇಲ್ಲಿ ವಾರ್ಡಲ್ ನಲ್ಲಿ ಇನ್ಚಾರ್ಜ್ ಆ ಇದು ಯಾವ ರೀತಿ ಸರಿ ಅಂತ ಹೇಳ್ತೀನಿ ಕೂಡಲೇ ಅಂಜು ಬಾಸ್ ಅವರು ಆ ಶಾಲೆಗೆ ಭೇಟಿ ಕೊಟ್ಟು ಏನಿದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅಂಜು ಬಾಸ್ ಅವರು ನಮ್ಮ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದಾರೆ ಅದೇ ರೀತಿ ತಾಲೂಕಿನ ದಂಡಾಧಿಕಾರಿಗಳಿಗೆ ದಂಡಾಧಿಕಾರಿಗಳಿಗೆ ಮತ್ತೆ ತಾಲೂಕಿನ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಸರ್ ಅವರಿಗೆ ಅವ್ರ ಗಮನಕ್ಕೆ ತಂದಿದ್ದಾರೆ ನಮ್ಮ ಅಂಜು ಬಾಸ್ ಅವರು ಕೂಡಲೇ ಅದೇನಿದೆ ಕ್ರಮ ತಗೋಬೇಕು ಮುಂದಿನ ಈ ರೀತಿ ಯಾವುದೇ ರೀತಿ ಆಗ್ಬೇಕು ಮಗುನ ಭಯ ಇಡಿಸ್ತಾರೆ ನಾನು ಇಲ್ಲ ಅಂದಿಲ್ಲ ಅದೇ ಯಾವ ರೀತಿ ಇರಿಸಬೇಕು ಅದೇ ರೀತಿ ಇರಿಸಬೇಕು ಈ ರೀತಿ ಏನೋ ಸದ್ದೋಗ್ ಬಿಟ್ಟಿದ್ರೆ ಯಾರಿಗೆ ಹಣ ಇದಕ್ಕೆ ಸದ್ದಾಗ್ಬಿಟ್ಟು ಇಲ್ಲೇ ಬೇಕಾದ್ರೆ ಹೋಣ್ ಬಿಡ್ತಾ ಇದ್ರಿ ಶಾಲೆಯಲ್ಲಿ ಮುರೈ ದೇಶ ಶಾಲೆಯಲ್ಲಿ ಆ ಒಳ್ಳೆ ಹೆಸರು ಇದೆ ಮುರಾಯಿ ದೇಸಾಯಿ ಶಾಲೆಗೆ ಆದ್ರೆ ನಮ್ಮ ಮುಳಬಾಗಿಲ್ ತಾಲೂಕಿನಲ್ಲಿ ಇದು ಮುರಾಯಿ ದೇಸಾಯಿ ವಸತಿ ಶಾಲೆ ಆಂಗ್ಲ ಮಾಧ್ಯಮ ನಮ್ಮ ಬಾಲ್ಸಂದ್ರದಲ್ಲಿ ಇರೋದು ತುಂಬಾ ಇದು ಅನಾಹುತ ಆಗಿದೆ ನಿಜವಾಗ್ಲೂ ಅವ್ರ ತಾಯಿ ನೋಡ್ಬೇಕ್ರಿ ಗೋ ಅಂತ ಅಳ್ತಾರೆ ಹ ಒಂದೇ ಮಗು ಇವ್ರ ತಂದೆ ಇಲ್ಲ ತಂದೆ ಇಲ್ಲ ಆಕ್ಷ ತೀರ್ಕೊಂಡಿದ್ದಾರೆ ಮಗು ಹ ಇವ್ರು ಈ ರೀತಿ ಮಾಡಿದ್ದಾರೆ ಏನೋ ಸ್ವಲ್ಪ ಏನಾದ್ರು ಮನ ಮರ ಇದೆಯಲ್ಲ ಇವ್ರಿಗೆ ಹ ಏನ್ ತಿಳ್ಕೊಂಡಿದ್ದಾರೆ ಇವರು ಒಂದು ಮಗು ತುಂಬಾ ಬ್ರಿಲಿಯಂಟ್ ಇದೆ ಆ ಚೆನ್ನಾಗಿ ಓದ್ತಾನೆ ಚೆನ್ನಾಗಿ ಮಾತಾಡ್ತಾನೆ ಹೆಂಗೆ ಎತ್ತು ಎಲ್ಲ ಹೇಳಿದ್ರೆ ಆಳ್ತು ಹತ್ತು ಹತ್ತು ಇದು ಆಗಿರೋದು ಇವತ್ತು ಸೋಮರ ಇವತ್ತಲ್ಲ ಆಗಿರೋದು ಇದಕ್ಕೆ ಹಿಂದೆ ಎಂಟು ದಿವಸಕ್ಕೆ ಸೋಮರ ಆಗಿರೋದು ಇದು ಇವತ್ತು ಬೆಳಕಿಗೆ ಬರ್ತಾ ಇರೋದು ಎಂಟು ದಿವಸದಿಂದ ಎಷ್ಟು ನಿರ್ಣಯ ಇರೀತಾನೆ ಈ ಮಗು ಹೇಳಿ ಹೋಗಿ ಚಿಕ್ಕ ಪ್ರಾಣ ಮಗುದು ಆ ಹೋಗ್ಲಿ ದೊಡ್ಡವನ ಹೋಗ್ಲಿ ಎಲ್ಲ ಹೇಳೋದಕ್ಕೆ ಅದನ್ನ ಏನ್ ಹೇಳ್ತಾನೆ ಇಲ್ಲಿ ಇನ್ಚಾರ್ಜ್ ನೀನ್ ಏನಾದ್ರೂ ಹೇಳದ್ರೆ ಜ್ವರ ಕಿರ್ಚಿ ಅಂದ್ರೆ ಒಂದ್ ಏಟ್ಗೆ ಅತಿ ಏಟು ಹೊಡಿತಾನೆ ಹತ್ರ ಏ ಮನ ಬಂದಿಲ್ಲ ಅವನಿಗೆ ಹ್ಮ್ ಎಲ್ಲಿಂದ ಇಲ್ಲಿ ಮಕ್ಕಳಿಗೆ ಹೊಡಿಯತ್ತೆ ಈ ರೀತಿ ಮಾಡ್ತಾನಂದ್ರೆ ಮತ್ತೊಬ್ಬ ಮಕ್ಕಳಿಗೆ ಶಾಲೆಗೆ ವಸತಿ ಶಾಲೆಗೆ ಸೇರ್ತಾರೆ ಮಕ್ಕಳು ಏನ್ ತಿಳ್ಕೊಂಡಿದ್ದಾರೆ ಇಲ್ಲಿ ಕೂಡಲೇ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ನಮ್ಮ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಭೇಟಿ ಕೊಡ್ಬೇಕು ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಅಂತ ಕಠಿಣವಾದ ಕಾನೂನು ರೀತಿಯಲ್ಲಿ ಏನಿದೆ ಆ ತಗೋಬೇಕು ಅಂತ ಅಂಜುಬಾಸ್ ಸರ್ ಅವ್ರು ಹೇಳ್ತಿದ್ದು ಆ ರೀತಿ ತಗೋಬೇಕು ಅಂತ ಕೂಡಲೇ ನಾನು ಮನೆ ಮಾಡ್ತಾ ಇದೀನಿ ಒಂದು ವೇಳೆ ಏನ್ ಕಾನೂನು ರೀತಿಯಲ್ಲಿ ಕೂಡಲೇ ಎಫ್ಐಆರ್ ಮಾಡ್ಬೇಕು ಅತನ್ಗೆ ಆ ನೋವು ಅಷ್ಟು ನೋವು ಬರ್ತದೆ ನಾವು ಎಲ್ಲಾ ಶಾಲೆಗಳಿಗೆ ಭೇಟಿ ಕೊಟ್ಟು ಮಕ್ಕಳು ಬೆಳಿಬೇಕು ಬಾಳ್ಬೇಕು ಮುಂದಿನ ಒಂದ್ ಜೀವನ ಕಟ್ಕೋಬೇಕು ವಿದ್ಯಾವಂತರಾಗ್ಬೇಕು ಡಾಕ್ಟರ್ಸ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ಡಿ ಸಿ ಹಾಕ್ಬೇಕು ಎಸ್ ಬಿ ಹಾಕ್ಬೇಕು ಕನಸು ಹಾಕೊಂಡಿದ್ದೀವಿ ಬಲ್ಬಲ್ ಸ್ವಲ್ಪ ಅವ್ರು ರೀತಿ ಈತಿರೀತಿ ಶಾಲೆ ರೀತಿ ಮಕ್ಕಳನ್ನ ಹೋದ್ರೆ ಮಕ್ಕಳು ಯಾಕೆ ಭಯ ಪಡಲ್ಲ ಹೇಳಿ ಅವ್ರ ತಾಯಿ ರೇ ಅವ್ ತಾಯಿ ಅವ್ರ ತಂದೆ ಇಲ್ಲ ಆ ಅಮ್ಮನ್ ಓ ಅಂತ ಹೇಳ್ತಾರ ಮಾವ ಎಲ್ಲಿದಾರೆ ಅವ್ರ ಮಾವ ಎಲ್ಲ ಇದ್ರು ಪಾಪ ಅವಳನ್ನ ಓ ಅಂತ ಹೇಳ್ತಾನೆ ಹಾ ಎಷ್ಟು ನೋವು ಹೇಳಿ ಅವ್ನು ಕಾಲೇ ಮುರಿದ್ಬಿಟ್ಟಿದಾರೆ ನಡೆಯಕಾಗ್ತಲ್ಲ ಅವ್ನಿಗೆ ಪರಿಸ್ಥಿತಿ ಈ ರೀತಿ ಆಗಿದೆ ಕೂಡಲೇ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮನವಿ ಮಾಡ್ತಾ ಇದ್ದೀನಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಮಂಜು ಬಾಸ್ ಕೂಡಲೇ ಬಂದು ಇದನ್ನ ಎಲ್ಲೆಲ್ಲಾ ಪರಿಶೀಲನೆ ಮಾಡಿ ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟು ಎಲ್ಲರನ್ನ ಕರೆಸಿ ಇಲ್ಲೊಂದು ಆ ಒಂದು ಮಾಹಿತಿನ ಕೊಟ್ಟಿದ್ದಾರೆ ಇದು ಕೂಡಲೇ ಸರಿಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಣ್ಣ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿ ಮನವಿ ಮಾಡ್ತಾ ಇದ್ದೀನಿ ನಮಸ್ಕಾರ